ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಈ ರಾಶಿಯವರಿಗೆ ಶುಕ್ರದೆಸೆ ಆರಂಭ ಆಗ್ತಾ ಇದೆ. ಈ ರಾಶಿಯವರು ಲಕ್ಷಾಧಿಪತಿಯಾಗೋದು ಖಚಿತ. ನೋಡಿ ವೀಕ್ಷಕರೇ, ಸಂಪತ್ತು ಮತ್ತು ಐಷಾರಾಮಿಗಳನ್ನು ನೀಡುವ ಶುಕ್ರ ತನ್ನದೇ ಆದ ರಾಶಿಯನ್ನ ಪ್ರವೇಶಿಸ್ತಾನೆ. ಇದರಿಂದಾಗಿ ಈ ರಾಶಿಯ ಜನರು ವ್ಯಾಪಾರ ಉದ್ಯೋಗದಲ್ಲಿ ಭರಪೂರ ಲಾಭವನ್ನು ಪಡಿತೀರಾ. ಪ್ರೀತಿ ವೈವಾಹಿಕ ಜೀವನ ಬಹಳ ಚೆನ್ನಾಗಿರುತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ ನೋಡಿ. ವೃಷಭ ರಾಶಿಯಲ್ಲಿ ಶುಕ್ರನ ಸಂಚಾರ. 12 ರಾಶಿಗಳ ಮೇಲೂ ಕೂಡ ಶುಕ್ರನ ಪ್ರಭಾವ ಬೀರುತ್ತೆ. ಆದರೆ ಈ ಮೂರು ರಾಶಿಗೆ ದೊಡ್ಡ ಮಟ್ಟದಲ್ಲಿ ಲಾಭ ಇದೆ. ಹಾಗಾದ್ರೆ ಆ ಮೂರು ರಾಶಿಗಳು ಯಾವುದೆಲ್ಲ ನೋಡಿ. ಮೊದಲ ರಾಶಿ ಬಂದು ಕಟಕ ರಾಶಿ. ನೋಡಿ, ಶುಕ್ರ 4ನೇ ಮತ್ತು 11ನೇ ಮನೆಯ ಅಧಿಪತಿ. ತನ್ನದೇ ಆದ ಚಿಹ್ನೆಯನ್ನ ಪ್ರವೇಶಿಸಿದ ನಂತರ ಈ ಕಟಕ ರಾಶಿಯವರ 11ನೇ ಮನೆಯಲ್ಲಿ ಶುಕ್ರ ಇರ್ತಾನೆ. ಹಾಗಾಗಿ ಕಟಕ ರಾಶಿಯವರಿಗೆ ಜೀವನದಲ್ಲಿ ಬಹಳ ಅನುಕೂಲಕರವಾಗತ್ತೆ, ಬಹಳ ಒಳ್ಳೆಯ ಪರಿಣಾಮ ಉಂಟಾಗತ್ತೆ. ಬಹುಕಾಲದಿಂದ ಬಾಕಿ ಉಳಿದಿದ್ದಂತಹ ಕೆಲಸಗಳೆಲ್ಲವೂ ಕೂಡ ಈ ಸಂದರ್ಭದಲ್ಲಿ ಪೂರ್ಣಗೊಳ್ಳುತ್ತೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಹೊಸ ಆದಾಯದ ಮೂಲಗಳು ಕಟಕ ರಾಶಿಯವರಿಗೆ ತೆರ್ಕೊಳ್ಳುತ್ತೆ. ಸಾಲವನ್ನ ತೊಡೆದು ಹಾಕೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನ ಕಳೀತೀರಾ. ಅನೇಕ ಆಸೆಗಳನ್ನ ಇಟ್ಕೊಂಡಿರ್ತೀರಾ, ಅದೆಲ್ಲವೂ ಕೂಡ ಈಡೇರುತ್ತೆ. ಉದ್ಯೋಗಿಗಳ ಜೀವನದಲ್ಲೂ ಕೂಡ ಸಕಾರಾತ್ಮಕ ಪರಿಣಾಮ ಆಗುತ್ತೆ ಶುಕ್ರನಿಂದ. ಏನಾದರೂ ಹೊಸದನ್ನ ಮಾಡೋದಕ್ಕೆ ಯೋಚನೆ ಮಾಡ್ತಿರ್ತೀರಾ, ಖಂಡಿತ ಈ ಸಂದರ್ಭದಲ್ಲಿ ಮಾಡಿ, ಅದು ಬಹಳಷ್ಟು ಪ್ರಯೋಜನಕಾರಿ. ಪ್ರೇಮ ವಿಚಾರ ಬಂದ್ರೆ ಶುಕ್ರನ ಸಂಚಾರ ಸಾಕಷ್ಟು ಪರಿಣಾಮಕಾರಿಯಾಗತ್ತೆ ಅಂತಾನೆ ಹೇಳಬಹುದು. ಮತ್ತೊಂದು ರಾಶಿ ಮಕರ ರಾಶಿ. ನೋಡಿ, ಮಕರ ರಾಶಿಯಲ್ಲಿ ಶುಕ್ರ 5ನೇ ಮತ್ತು 10ನೇ ಮನೆಯ ಅಧಿಪತಿ. ನೋಡಿ, ವೃಷಭ ರಾಶಿಯನ್ನ ಪ್ರವೇಶಿಸಿ 5ನೇ ಮನೆಯಲ್ಲಿ ಇರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಮಕರ ರಾಶಿಯವರಿಗೆ ಬಹಳ ಒಳ್ಳೆಯದು. ಕೆಲಸಕ್ಕೆ ಸಂಬಂಧಿಸಿದ ಅನೇಕ ಪ್ರವಾಸಗಳನ್ನ ಕೈಗೊಳ್ತೀರಾ. ಖಂಡಿತ ಆ ಪ್ರವಾಸದಲ್ಲಿ ನೀವು ಯಶಸ್ಸನ್ನ ಗಳಿಸ್ತೀರಾ ಮಕರ ರಾಶಿಯವರು. ಸ್ನೇಹಿತರೊಂದಿಗೆ ಉತ್ತಮ ಸಮಯವನ್ನ ಕಳೀತೀರಾ. ಕುಟುಂಬದಲ್ಲಿ ಸಂತೋಷ ಇರುತ್ತೆ. ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ಪ್ರವಾಸವನ್ನ ಹೋಗ್ತೀರಾ. ಹೊಸದನ್ನ ಕಲಿಯುವ ಬಯಕೆ ಇರುತ್ತೆ. ಖಂಡಿತ ಅದರಲ್ಲಿ ಮಕರ ರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಮಕರ ರಾಶಿಯವರಿಗೆ ಸಾಕಷ್ಟು ಪ್ರಯೋಜನ ಇದೆ. ಹಿರಿಯರ ಸಹಕಾರದಿಂದ ಗುರಿಯನ್ನ ತಲುಪ್ತೀರಾ. ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಕರವಾದಂತಹ ಸಮಯ. ವೃತ್ತಿಯಲ್ಲಿ ಪ್ರಗತಿ, ಬಡ್ತಿ ಪಡೆಯುವಂತಹ ಸಾಧ್ಯತೆ ಇದೆ ಮಕರ ರಾಶಿಯವರಿಗೆ. ಮುಂದಿನ ರಾಶಿ ಕುಂಭರಾಶಿ. ನೋಡಿ, ಕುಂಭರಾಶಿ ರಾಕ್ಷಸರ ಅಧಿಪತಿ ಶುಕ್ರ 4 ಮತ್ತು 9ನೇ ಮನೆಯ ಅಧಿಪತಿ. ವೃಷಭ ರಾಶಿಗೆ ಹೋದ ನಂತರ 4ನೇ ಮನೆಯಲ್ಲಿ ಇರಿಸಲಾಗುತ್ತೆ. ನೋಡಿ, ಇಂತಹ ಪರಿಸ್ಥಿತಿಯಲ್ಲಿ ಕುಂಭರಾಶಿಯವರಿಗೆ ಬಹಳ ಅನುಕೂಲಕರ, ಸಾಕಷ್ಟು ಪ್ರಯೋಜನ ಶುಕ್ರನಿಂದ.
ಆರ್ಥಿಕ ಸ್ಥಿತಿ ಉತ್ತಮ ಆಗತ್ತೆ. ಆರ್ಥಿಕ ಮುಗ್ಗಟ್ಟಿದ್ರೆ ಅದೆಲ್ಲದರಿಂದಲೂ ಕೂಡ ಮುಕ್ತಿ ಪಡಿತೀರಾ. ವಾಹನ ಅಥವಾ ಆಸ್ತಿ ಖರೀದಿ ಮಾಡುವ ಸಾಧ್ಯತೆಗಳಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಶ್ರಮ ಖಂಡಿತ ಅದಕ್ಕೆ ಒಳ್ಳೆಯ ಪ್ರತಿಫಲ ಸಿಗುತ್ತೆ. ನಿಮ್ಮ ಶ್ರಮವನ್ನ ಪ್ರಶಂಸಿಸಲಾಗತ್ತೆ. ಉನ್ನತ ಅಧಿಕಾರಿಗಳು ನಿಮ್ಮೊಂದಿಗೆ ಸಂತೋಷವಾಗಿರ್ತಾರೆ. ಕುಟುಂಬ ಜೀವನ ಬಹಳ ಚೆನ್ನಾಗಿದೆ. ಪ್ರೀತಿಯ ಜೀವನದಲ್ಲಿ ಸಂತೋಷ ಇರುತ್ತೆ. ಆರೋಗ್ಯ ಕೂಡ ಬಹಳಷ್ಟು ಚೆನ್ನಾಗಿರುತ್ತೆ. ನೋಡಿ, ಶುಕ್ರ ದೆಸೆ ಆರಂಭ ಆಗಿರೋದ್ರಿಂದ ಈ ಮೂರೂ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಈ ಮೂರು ರಾಶಿಯವರಿಗೆ ನೋಡಿ, ಮೇ 19ನೇ ತಾರೀಕಿನಿಂದ ಇದೆಲ್ಲವೂ ಕೂಡ ಆಗೋದು ವೀಕ್ಷಕರೇ. ಮೇ 19 ಬೆಳಗ್ಗೆ 8:55ಕ್ಕೆ ಶುಕ್ರ ತನ್ನದೇ ಆದಂತಹ ರಾಶಿ ಚಕ್ರ ಚಿಹ್ನೆ ವೃಷಭ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಆಗಿನಿಂದ ಮೇ 19ರಿಂದ ಈ ಮೂರು ರಾಶಿಯವರಿಗೆ ಶುಕ್ರ ದೆಸೆ ಆರಂಭ ಆಗೋದು ಖಚಿತ. 100ಕ್ಕೆ 100%, 100% ಸತ್ಯ. ಧನ್ಯವಾದ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.